ನಾನು ಕುಸುಬೆ ಹಾಲು ಹಾಕಿ ಅಕ್ಕಿ ಹುಗ್ಗಿ ಮತ್ತು ಕುಸುಬೆ ಹಾಲು ಹಾಕಿ ಮುಳುಗಾಯಿ ಪಲ್ಯ ತೋರಿಸ್ಕೊಡ್ತೀನಿ. 2 ಕಪ್ ಅಕ್ಕಿಗೆ 4 ಕಪ್ಪು ನೀರು ಹಾಕ್ತಾಯಿದ್ದೀನಿ. ಈ ಹಾಲು ಮೇನು ಇದಕ್ಕೆ ರುಚಿ ಕೊಡೋದು.
ರುಚಿ ಕೊಡೋದು.
ಈ ಅರಿಶಿಣದ ಎಲೆ ಹಾಕ್ತೀನಿ ಇದಕ್ಕೆ ಮುಖ್ಯ.
ಇದು ಬಹಳನೇ ಮುಖ್ಯ.
ಕುಸುಬೆ ಹೌದು, ಕುಸುಬೆ ಹಾಲು ಹಾಕೋದು.
ಕುಸ್ಬಿ ಹಾಲು ಹಾಕ್ತೀರಾ? ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೇನು ತೋರಿಸ್ಕೊಡ್ತಾ ಇದ್ದೀರಾ?
ನಾನು ಕುಸುಬೆ ಹಾಲು ಹಾಕಿ ಅಕ್ಕಿ ಹುಗ್ಗಿ ಮತ್ತು ಕುಸುಬೆ ಹಾಲು ಹಾಕಿ ಮುಳುಗಾಯಿ ಪಲ್ಯ ತೋರಿಸ್ಕೊಡ್ತೀನಿ.
ವಾರೇ ವಾ, ತುಂಬ ವಿಶೇಷವಾಗಿ ಅನಿಸ್ತಾ ಇದೆ. ಇದು ನಮ್ಮ ಪಾರಂಪರಿಕ ಆಹಾರವೂ ಹೌದು. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಅಕ್ಕಿ ಹುಗ್ಗಿ ಹಾಗೇನೆ ಮುಳುಗಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಈಗ ಮೊದಲಿಗೆ ಅಕ್ಕಿ ಹುಗ್ಗಿಗೆ ಯಾವ ಯಾವ ಸಾಮಗ್ರಿಗಳು ಬೇಕು ಅನ್ನೋದು ನೋಡೋಣ.
ಅಕ್ಕಿ 2 ಕಪ್, ಕುಸುಬಿ 1 ಕಪ್, ಅರಿಶಿಣದ ಎಲೆ 4, ಬೆಲ್ಲ ಸ್ವಲ್ಪ, ಅರಿಶಿಣ 1 ಚಿಟಿಕೆ, ಏಲಕ್ಕಿ ಪುಡಿ ಅರ್ಧ ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು.
ಅಕ್ಕಿನ 2 ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ 2 ಕಪ್ ಅಕ್ಕಿಗೆ 4 ಕಪ್ಪು ನೀರು ಹಾಕ್ತಾಯಿದ್ದೀನಿ. ಇದನ್ನು ಮುಚ್ಚಿ ಒಂದು 15-20 ನಿಮಿಷ ನೆನೆ ಹಾಕಿಡ್ತೀನಿ. ಈಗ ಕುಸುಬಿನ ಚೆನ್ನಾಗಿ ತೊಳ್ಕೊಂಡು ಜಾರಿಗೆ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಕುಸುಬಿಯನ್ನು ಡ್ರೈ ಆಗೇ ರುಬ್ಕೊಳ್ತೀನಿ, ಆಮೇಲೆ ನೀರು ಹಾಕ್ಕೊಂಡು ಮತ್ತೆ ರುಬ್ತೀನಿ. ಈಗ 1 ಕಪ್ನಷ್ಟು ನೀರು ಹಾಕ್ಕೊಂಡು ಮತ್ತಿವಾಗ ರುಬ್ಕೊಳ್ತೀನಿ. ತಕ್ಕೊಳ್ತಾ ಇದ್ದೀನಿ ಮುಚ್ಚಳ.
ಪೂರ್ತಿ ನುಣ್ಣಗಾಗಿದೆ ಅಲ್ವಾ?
ಇದಾಗಿದೆ, ನುಣ್ಣಗಾಗಿದೆ. ನೀರು ಹಾಕ್ಕೊಳ್ತಾ ಇದ್ದಾನೆ. ಚೆನ್ನಾಗಿ ಹಾಕ್ಕೋಬೇಕು ನೀರು. ಈ ಥರ ಜರಡಿಯಲ್ಲಿ ಸೋಸ್ಕೊತೀನಿ.
ಸೊ ಕುಸುಬಿಯಲ್ಲಿರುವಂಥ ಅಷ್ಟು ಹಾಲನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದೇ ಈ ಹಂತ.
ಹೌದು
ಸೊ ತೌಡೆಲ್ಲ ಮೇಲುಳಿದು ಹಾಲಷ್ಟೇ ಕೆಳಗೆ ಹೋಗುತ್ತೆ.
ಹೌದು, ಹಾಲಷ್ಟೇ ಕೆಳಗೆ ಹೋಗುತ್ತೆ ಅದು. ಈಗ ಮಿಕ್ಸಿ ಮಾಡಿ ಉಳಿದಿರೋದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರನ್ ಮಾಡ್ಕೊತಾ ಇದ್ದೀನಿ. ಮತ್ತೊಂದು ಸರಿ ಮಾಡಿದ್ದೂ ಇಷ್ಟು ಚೆನ್ನಾಗಿ ಬಂದಿದೆ ಹಾಲು. 2 ಸರಿ ಮಾಡಿದ್ರೆ ಸಾಕು ಸಾಕು.
ಸೊ ಇದು 2 ಸರಿ ಸಾಕಾ?
ಇನ್ನೂ ಸ್ವಲ್ಪ ನೀರು ಹಾಕಿ ಸೋಸ್ಕೊಳ್ತೀನಿ.
ಓಕೆ. ಕುಸ್ಬಿ ಹಾಲು ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಕಬ್ಬಿನ ಹಾಲೇನೋ ಅನ್ಬೇಕು, ಅಷ್ಟು ಗಾಢವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ಕುಸುಬೆ ಹಾಲನ್ನು 1 ಕಪ್ಪು ಪಲ್ಯ ಮಾಡೋದಕ್ಕೆ ತೆಗೆದಿಟ್ಕೊತೀನಿ. ಈ ಹಾಲು ಮೇನು ಇದಕ್ಕೆ ರುಚಿ ಕೊಡೋದು.
ರುಚಿ ಕೊಡೋದು.
ಆವಾಗಲೇ ತೊಳೆದಿಟ್ಕೊಂಡಿದ್ನಲ್ಲ ಅಕ್ಕಿ, ಅದನ್ನು ಇವಾಗ ಬೇಯಲು ಇಡ್ತಾಯಿದ್ದೀನಿ.
ಸೊ ಇದು ನಾರ್ಮಲ್ ಅನ್ನ ಮಾಡ್ಕೊಂಡಂಗೆ.
ಈಗ ಹೌದು, ಅನ್ನ ಮಾಡ್ಕೊಂಡಂಗೆ.
ಹ್ಞೂ
ಇದು ನಾರ್ಮಲ್ ಅನ್ನ ಥರ ಆದಮೇಲೆ ಇದಕ್ಕೆ ಕುಸುಬೆ ಹಾಲು ಹಾಕೋದು.
ಹ್ಞೂ ಓಹೋ. ಸೊ
ಹಾಲಲ್ಲಿ ಆಮೇಲೆ ಬೇಯಬೇಕದು. ಈಗ 2 ಸ್ಪೂನು ಉಪ್ಪು ಹಾಕ್ತೀನಿ.
ಹ್ಞೂ
ಉಪ್ಪು ಹಾಕಿದ ಮೇಲೆ ಕೈ ಆಡಿಸಿ ಮುಚ್ತಾ ಇದ್ದೀನಿ. ಬನ್ನಿ ಈಗ ಮುಳಗಾಯಿ ಪಲ್ಯಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡೋಣ.
ಬದನೆಕಾಯಿ ಅರ್ಧ ಕೆಜಿ, ಬೆಲ್ಲ ಸ್ವಲ್ಪ, ಕರಿಬೇವು ಸ್ವಲ್ಪ, ಜೀರಿಗೆ ಸ್ವಲ್ಪ, ಸಾಸಿವೆ ಸ್ವಲ್ಪ, ಕಡಲೆಬೇಳೆ 2 ಚಮಚ, ಉದ್ದಿನಬೇಳೆ 2 ಚಮಚ, ಅರಿಶಿನ ಪುಡಿ ಅರ್ಧ ಚಮಚ, ಹುರಿಗಡಲೆ ಹಿಟ್ಟು ಅರ್ಧ ಚಮಚ, ಗುರೆಳ್ಳು ಪುಡಿ 2 ಚಮಚ, ಈರುಳ್ಳಿ 4, ಹಸಿಮೆಣಸಿನಕಾಯಿ 8, ಕೊತ್ತಂಬರಿ ಸ್ವಲ್ಪ, ಹುಣಸೆ ರಸ ಸ್ವಲ್ಪ, ಉಪ್ಪು 2 ಚಮಚ, ಎಣ್ಣೆ 6 ಚಮಚ.
ಈಗ ನಾನು ಈ ಕಡೆ ಒಲೆ ಮೇಲೆ ಅನ್ನಕ್ಕಿಟ್ಕೊಂಡು ಇಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು 6 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಎಣ್ಣೆ ಹಾಕ್ಕೊಂಡಿದ್ದೆ.
ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೊಳ್ತಾ ಇದ್ದೇನೆ.
ಹ್ಞೂ
ಸಾಸಿವೆ. ಈಗ ಸ್ವಲ್ಪ ಜೀರಿಗೆ.
ಹ್ಞೂ
ಈಗ 2 ಸ್ಪೂನು ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ.
ಹ್ಞೂ
ಈಗ 2 ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ
ಸ್ವಲ್ಪ ಇದು ಹೊಂಬಣ್ಣ ಬರಬೇಕು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಆದಮೇಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹಸಿಮೆಣಸಿನ್ಕಾಯಿ ಆದಮೇಲೆ ಮುಂದೆ ಕರಿಬೇವು ಹಾಕೊಳ್ತೀರಾ?
ಹಾಂ, ಕರಿಬೇವು, ಹೌದು ಹೌದು, ಕರಿಬೇವು ಹಾಕ್ಕೊಳ್ತೀನಿ.
ಹ್ಞೂ
ಈ ಕರಿಬೇವು ಆದಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ ಹ್ಞೂ ಸೊ ಈರುಳ್ಳಿನ ಮಧ್ಯಮ ಗಾತ್ರಕ್ಕೆ ಹೆಚ್ಕೊಂಡಿದ್ದೀವಿ.
ಹೌದು, ಮಧ್ಯಮ ಗಾತ್ರಕ್ಕೆ. ಇದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ
ಹ್ಞೂ ಹ್ಞೂ ಸೊ ಬದನೆಕಾಯಿನ ನೀವು ಈ ರೀತಿ ನೀರಿಂದ ನೇರವಾಗಿ ಹಾಕ್ತಾ ಅಂದರೆ
ಹೌದು ನೇರವಾಗಿ ಇದಕ್ಕೆ ಹಾಕಬೇಕು. ಇಲ್ಲ ಅಂದ್ರೆ ಹೊರಗಡೆ ಇದ್ದರೆ ಕಪ್ಪಾಗಿಬಿಡುತ್ತೆ.
ಕಪ್ಪಾಗುತ್ತಲ್ಲ, ಸೊ ಮಧ್ಯಮ ಗಾತ್ರಕ್ಕೆ ಹೆಚ್ಕೊಂಡಿದ್ದೀರಾ.
ಹೌದು ಹೌದು ಹೌದು. ಈಗ ಇದನ್ನು ಮೇಲೆ ಕೆಳಗೆ ಮಾಡ್ಕೊಳೋಣ.
ಹ್ಞೂ
ಇದಕ್ಕೆ ಮೇನಂದರೆ ಇವಾಗ ಬದನೆಕಾಯಿ ಬೇಯೋಕ್ಕೆ ನೀರು ಹಾಕಬೇಕಲ್ಲ, ನೀರಿನ ಬದಲಾಗಿ ಕುಸುಬೆ.
ಹ್ಞೂ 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 ಕುಸ್ಬಿ ಹಾಲು ಹಾಕ್ತೀರಾ?
ಹೌದು, ಕುಸುಬೆ ಹಾಲು ಹಾಕೋದು.
ಸೊ ಇದು ಕುಸ್ಬಿ ಹಾಲಲ್ಲಿ ಬೆಂದ್ರೇ ಒಳ್ಳೆ ರುಚಿ ಬರುತ್ತೆ ಪಲ್ಯ.
ಹಾಂ, ಟೇಸ್ಟ್. ಹೌದು ಹೌದು, ಇದು ಕುಸುಬೆ ಹಾಲಲ್ಲೇ ಬೇಯಬೇಕು. 2 ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ಉಪ್ಪು ಹಾಕಿದರೆ ಗಡ ಬೇಯುತ್ತೆ.
ಹ್ಞೂ
ಉಪ್ಪು ಹಾಕಿ ಸ್ವಲ್ಪ ಕೈ ಆಡಿಸ್ತೀನಿ. ಇದಕ್ಕೆ ಇವಾಗ ಮುಚ್ಚಿ ಸ್ವಲ್ಪ ಬೇಯಲಿ.
ಹ್ಞೂ
ಸ್ವಲ್ಪ ಒಂದು ಅಗಳು ತೆಗೆದು ನೋಡ್ತಾ ಇದ್ದೀನಿ.
ಹ್ಞೂ
ಅನ್ನ ಬೆಂದಿದೆ. ಇವಾಗ ಇದಕ್ಕೆ ಕುಸುಬೆ ಹಾಲು ಹಾಕ್ತೀನಿ.
ಓಕೆ, ಕುಸ್ಬಿ ಹಾಲನ್ನ ಅದು ಕಲಸ್ಬಿಟ್ಟು ಹಾಕ್ತಾ ಇದ್ದೀರಾ.
ಹೌದು ಹೌದು, ಕೆಳಗೆ ಗಟ್ಟಿ ಕುಂತಿರುತ್ತೆ.
ಈ ಕೆಳಗಡೆ ಗಟ್ಟಿ ಅಂಶ
ಇವಾಗ ಫ್ಲೇಮು ಜಾಸ್ತಿ ಮಾಡ್ಕೊಳ್ತೀನಿ.
ಇಷ್ಟೊತ್ತು ಕಡಿಮೆ ಇತ್ತು.
ಹೌದು ಹೌದು, ಇವಾಗ ಇದರಲ್ಲೇ ಬೇಯಬೇಕು,
ಹಾಂ ಹಾಂ. ಓ, ಇದರಲ್ಲೇ ಬೇಯೋದೇ ಮುಖ್ಯ.
ಮುಖ್ಯ.
ಈಗ ನೀರೆಲ್ಲ ಹತ್ತ ಹೋಗ್ಬಿಟ್ಟಿತ್ತು ಅನ್ನ ಬೆಂದಾಗ.
ಹಾಂ ಹೌದು, ಮೊದಲಿಟ್ಟದ್ದೆಲ್ಲ ಹತ್ತ ಹೋಗಿತ್ತು.
ಹ್ಞೂ ಹ್ಞೂ
ಈ ಅರಿಶಿಣದ ಎಲೆ ಹಾಕ್ತೀನಿ ಇದಕ್ಕೆ, ಮುಖ್ಯ.
ಇದು ಭಾಳನೇ ಮುಖ್ಯ. ಸಾಕಷ್ಟು ಆರೋಗ್ಯಕರ ಅಂಶಗಳಿಂದ ಇದು ಈ ಅರ್ಶಿಣದೆಲೆ ಒಳಗೊಂಡಿರುವಂಥದ್ದು.
ಹೌದು ಹೌದು
ಏನಪ್ಪ ಅಂತಂದರೆ ಉರಿಯೂತ ಅಥವಾ ಉರಿಮೂತ್ರ ಇದ್ದಂಥವ್ರು ಮತ್ತು ಚರ್ಮದ ಸಮಸ್ಯೆ ಇರ್ತಕ್ಕಂಥವ್ರು ನಿಯಮಿತವಾಗಿ ಈ ಅರ್ಶಿಣದೆಲೆಯನ್ನು ಸೇವಿಸ್ತಾ ಬಂದರೆ ಆ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ.
ಹೌದು,
ಅರ್ಶಿಣದೆಲೆ ಆಯಿತು. ಈಗ ಮುಂದೆ ಅರ್ಶಿಣನೂ ಹಾಕ್ತೀರಾ?
ಒಂದೇ ಚಿಟಿಕೆ, ಎಷ್ಟು ಒಂದು ಚಿಟಿಕೆ ಅಷ್ಟೇ.
ಹಾಂ.
ಏಲಕ್ಕಿ ಪುಡಿ ಹಾಕ್ತಾಯಿದೆ.
ಹ್ಞೂ ಅದನ್ನು ಒಂದು ಅರ್ಧ ಸ್ಪೂನ್ನಷ್ಟಷ್ಟೇ.
ಹೌದು, ಅರ್ಧ ಅಷ್ಟೇ.
ಹ್ಞೂ ಅರ್ಶಿಣ ಅಂತೂ ಒಂದೇ ಒಂದು ಚಿಟಿಕೆ.
ಹಾಂ ಹೌದು ಹೌದು, ಒಂದೇ ಚಿಟಿಕೆ.
ಹ್ಞೂ
ಅದು ಬಣ್ಣಕ್ಕಲ್ಲ, ಘಮಕ್ಕೆ.
ಹ್ಞೂ ಘಮಕ್ಕೆ ಅಕ್ಕಿ ಹುಗ್ಗಿ ಅರ್ಶಿನ ಬಣ್ಣ ಇರೋದಿಲ್ಲ ಅದು.
ಹಾಂ ಹೌದು ಹೌದು, ಹಾಂ
ಅದರಲ್ಲಿ ಎಲ್ಲೋ ಸ್ವಲ್ಪ ಅರ್ಶಿಣದ ಫ್ಲೇವರ್ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ.
ಅಂತ ಎಲೆ ಪುಡಿ ಫ್ಲೇಮ್ ಈಗ ಬಿಡುತ್ತೆ.
ಅರ್ಶಿಣದ ಎಲೆ ಕೂಡ ತನ್ನ ಫ್ಲೇವರನ್ನು, ತನ್ನ ಅಂಶಗಳನ್ನು ಬಿಟ್ಕೊಳ್ಳುತ್ತೆ.
ಈಗ ಕುದಿಯುತ್ತಲ್ಲ, ಕುದಿಯೋ ಮುಂದೆ ಬಿಡುತ್ತದು.
ಹಾಂ, ಓಕೆ.
ಬೇಕಂದರೆ ನಾವು ಇನ್ನು ಸ್ವಲ್ಪ ನೀರು ಆಡ್ ಮಾಡ್ಕೋಬೋದು.
ಹ್ಞೂ ಓ ಹೋ ಹೋ.
ಹಾಂ, ನೋಡೋಣ, ಇನ್ನೊಂದು ನಿಮಿಷ ಬಿಟ್ಟು.
ಯಾಕಂದ್ರೆ ಅಕ್ಕಿ ಹುಗ್ಗಿ ಮೆತ್ತಗೆ ಇರ್ಬೇಕಲ್ಲ ಇದು.
ಹೌದು, ಮೆತ್ತಗಿರ್ಬೇಕಲ್ಲ ಇದು, ಅಗಳೆಲ್ಲ ಹೊಡಿಬೇಕಿದು.
ಹಾಂ ಹಾಂ.
ಒಡೆದ್ರೂ ಹೊಡಿಬೋದು ಇಷ್ಟೇ ನೀರಿಗೆ.
ಹ್ಞೂ ನೋಡ್ಕೊಂಡು ಹಾಕ್ಕೊಳ್ತೀರಿ.
ನೋಡ್ಕೊಂಡು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ನೀರು ಹಾಕೋಬೋದು.
ಹ್ಞೂ
ಇವಾಗ ಕುದಿಲಿದು, ಬಾಯಿ ಮುಚ್ಚಿ ಒಂದು 5 ನಿಮಿಷ ಬಿಡ್ತೀನಿ. ಈಗಿದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಅದಕ್ಕೆ ಒಂದು ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ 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 ಇದು ಬೇಕು ಅನ್ಸಿದ್ರೆ ಮಾತ್ರ, ಅಂದರೆ ಮೆತ್ತಗಾಗಲಿ ಅನ್ನೋ ಕಾರಣಕ್ಕೆ ಹಾಕಲೇಬೇಕು ಅಂತ ಏನೂ ಇಲ್ಲ.
ಹೌದು. ಹೌದು ಹೌದು, ಮೆತ್ತಗಾಗಲಿ ಅನ್ನೋ ಕಾರಣಕ್ಕೆ ಇಲ್ಲ, ಹಾಗೇನಿಲ್ಲ. ಒಂದಕ್ಕಿ ಜಾಸ್ತಿ ನೀರು ಹಿಡಿಯುತ್ತೆ, ಒಂದಕ್ಕಿ ಕಡಿಮೆ ನೀರು ಹಿಡಿಯುತ್ತೆ.
ಹ್ಞೂ
ಅದಕ್ಕೆ
ಓಕೆ
ಕಡಿಮೆ ಆದರೆ ಹಾಕ್ಕೋಬೋದು, ಜಾಸ್ತಿ ಆದರೂ ತೆಗಿಯೋಕ್ಕಾಗಲ್ಲ.
ಓಕೆ,
ಒಂದು ಕಪ್ನಷ್ಟು ನೀರು ಹಾಕ್ಕೊಳ್ತಾಯಿದ್ದೆ.
ನೀರು ಹಾಕೊಳ್ತಾ ಇದ್ದೆ. ಮತ್ತೆ ಕೈ ಆಡಿಸ್ಕೊಂಡು ಅದನ್ನು ಅಕ್ಕಿ ಕುದಿಯೋದನ್ನು ಮುಂದುವರಿಯೋದಕ್ಕೆ ಬಿಡಬೇಕು.
ಹಾಂ, ಕೈ ಆಡಿಸ್ತು. ಹಾಂ ಹಾಂ, ಮುಂದುವರಿಯೋಕೆ ಬಿಡಬೇಕು. ಅದು ಅಳ್ಬೇಕಿನ್ನು ಚೆನ್ನಾಗಿ ಕುದ್ದು ಅಳ್ಬೇಕು.
ಹ್ಞೂ
ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಇಷ್ಟು ಹಾಕಬೇಕು.
ಹಾಂ ಹಾಂ
ಅಂದರೆ ಕುಸುಬೆ ಹಾಲಿನ ಜೊತೆಗೆ ಅದು ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಸೊ ಒಂದೇ ಒಂದು ತುಣುಕು ಬೆಲ್ಲ ಹಾಕಿದ್ರಿ.
ಹೌದು, ಒಂದೇ ತುಂಡು ಬೆಲ್ಲ ಹಾಕಿದ್ದೀನಿ.
ಇದೆಲ್ಲವೂ ಬೆರ್ತು ಒಳ್ಳೆ ರುಚಿ ಕೊಡುತ್ತೆ.
ಹೌದು ಹೌದು, ಮುಚ್ಚು.
ಈಗ ಪುನಃ ಇದನ್ನು ಮುಚ್ಚಿಬಿಡ್ತೀರಾ?
ಹೌದು, ಮುಚ್ಚಿ ಸ್ವಲ್ಪ ಬೇಯಬೇಕು.
ನೀರು ಹಾಕಿದ್ದೀರಲ್ಲ, ಇನ್ನೂ ಬೇಯಬೇಕಿದು,
ಸ್ವಲ್ಪ ಸಣ್ಣ ಇಡ್ತೀನಿ.
ಸಿಮ್ಮೆ ಇರಲಿ.
ಹಾಂ, ಸಿಮ್ಮಲ್ಲೇ ಇದೆ.
ಹಾಂ
ಇನ್ನೊಂದು ಸರಿ ತೆಗೆದು ನೋಡ್ತೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದು ತಳ ಹಿಡಿಬಾರ್ದು ಅಂತ ಆವಾಗವಾಗ ಕೈ ಆಡಿಸ್ತಾರೆ. ಇವಾಗ ಮುಗೀತಿದು, ಚೆನ್ನಾಗಿ ಅರಳಿದೆ.
ಹ್ಞೂ ಸೊ ಹೆಂಗೆ ಗೊತ್ತಾಗುತ್ತಮ್ಮ ಈಗ ಅಕ್ಕಿ ಹುಗ್ಗಿ ಫುಲ್ ಬೆಂದಿದೆ ಅಂತ?
ಹಾಂ, ಬೆಂದಿದೆ ಅಂತ ಈಗಿದು ಎಲ್ಲ ಅಗಳು ಒಡೆದಿದೆ, ಅಗಳೆಲ್ಲ ಒಡೆದಿದೆ, ಮತ್ತು ನೀರು ಎಲ್ಲ ಹೋಗಿದೆ.
ಹ್ಞೂ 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 ಹಾಂ, ನೀರು ಸ್ವಲ್ಪ ಕಡಿಮೆ ಆಗಿದೆ.
ಹಾಂ, ಕಡಿಮೆ ಆಗಿದೆ.
ಹ್ಞೂ
ಇವಾಗ ಒಂಥರ ಹೊಗೆ, ಬಿಳೆ ಹೊಗೆ ಬರುತ್ತಿದು ಎಲ್ಲ ಆದಮೇಲೆ ಬೆಂದಿದೆ ಅನ್ನೋ ಸೂಚನೆ ಅದು, ಬಿಳೆ ಹೊಗೆ ಬಂದರೆ.
ಹಾಂ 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 ಹಾಂ.
ಈಗ ಬಾಯಿ ಮುಚ್ಚಿ ಸೈಡ್ಗೆ ಇಟ್ಕೊತೀನಿ ಇದನ್ನು.
ಸೊ ಅಕ್ಕಿ ಹುಗ್ಗಿ ರೆಡಿ ಆಯ್ತು ಈಗ.
ಹೌದು, ಮುಗೀತದು.
ಓ ಓಕೆ.
ಇನ್ನು ಊಟ ಮಾಡೋಕ್ಕೆ ರೆಡಿ ಆಯಿತು. ಮುಳುಗಾಯಿ ಬೇಯೋಕ್ಕಿಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ಬೆಂದಿದೆ, ಬೆಂದು ಕುದೀತಾ ಇದೆ.
ಹ್ಞೂ
ಇದಕ್ಕೆ ಎಲ್ಲ ಸಾಮಗ್ರಿಗಳನ್ನ ಹಾಕ್ತೀನಿ.
ಹ್ಞೂ ಸೊ ನೋಡ್ರಿ ಎಷ್ಟು ಚೆನ್ನಾಗಿ ಕುಸುಬಿ ಹಾಲಲ್ಲಿ ಬದನೆಕಾಯಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಹೌದು ಹೌದು, ಚೆನ್ನಾಗಿ ಹಣ್ಣು ಬೆಂದಂಗೆ ಬೆಂದಿದೆ.
ಹೌದು, ಮತ್ತೆ ಆ ಬದನೆಕಾಯಿ ಬಣ್ಣನೂ ಬದಲಾಗಿದೆ ನೋಡ್ರಮ್ಮ.
ಹಾಂ, ಇದಕ್ಕಾಗಲೇ ಬದಲಾಗಿದೆ, ಬಣ್ಣನೂ ಬದಲಾಗಿದೆ. ಆಲ್ರೆಡಿ ಉಪ್ಪು ಹಾಕಿದ್ದೀವಿ ಇದಕ್ಕೆ, ಅಲ್ಲಿ ಉಪ್ಪು ಹಾಕಿದ್ದೀವಿ.
ಹೌದು.
ಈಗ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀನಿ.
ಹ್ಞೂ ಓ, ಇದಕ್ಕೂ ಬೆಲ್ಲ ಹಾಕ್ತೀರಾ?
ಹೌದು ಹೌದು, ಸ್ವಲ್ಪ ಬೆಲ್ಲ ಹಾಕ್ತೀನಿ.
ಹಾಂ ಹಾಂ ಹಾಂ. ಹ್ಞೂ ಎಷ್ಟು?
ಬೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಹಾಂ, ಈಗ ಸ್ವಲ್ಪ ಗುರಾಳ್ ಪುಡಿ ಹಾಕ್ತೀನಿ.
ಹ್ಞೂ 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 ಹ್ಞೂ. ಸೊ ಇದು ಗುರಾಳನ್ನು ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ರಾ?
ಹೌದು, ಪುಡಿ ಮಾಡಿರೋದು. ಹೌದು, ಪುಡಿ ಮಾಡಿಟ್ಕೊಂಡಿರೋದು.
ಸೊ ಗುರಾಳ್ ಪುಡಿಯನ್ನು ಹಾಕ್ತಾ ಇದ್ರಿ ಈಗ.
ಇದು ಸ್ವಲ್ಪ ಗುರಾಳ್ ಪುಡಿ ಸ್ವಲ್ಪ
ಹ್ಞೂ ಚೂರು ಚೂರೆ.
ಸ್ವಲ್ಪ, ಹೌದು, ಸ್ವಲ್ಪ ಅರಿಶಿನ ಹಾಕ್ತೀನಿ.
ಹ್ಞೂ ಹಾಂ ಹಾಂ.
ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಹಾಕ್ತೀನಿ ಅರಿಶಿನ ಪುಡಿ.
ಹ್ಞೂ
ಆಮೇಲೆ ಇದನ್ನು ಕೈ ಆಡಿಸ್ಕೊಂಡು
ಹಾಂ.
ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಒಂದು ಹುರ್ಗಡ್ಲೆ ಹಿಟ್ಟು ಸ್ವಲ್ಪ, ಭಾಳ ಭಾಳ ಆದ್ರೆ ಮತ್ತೆ ಗಟ್ಟಿ ಆಗಿಬಿಡುತ್ತದು.
ಹುರ್ಗಡ್ಲೆ ಹಿಟ್ಟು, ಅದು ಹ್ಞೂ
ಇಷ್ಟೇ ಆಯ್ತು. ಇವಾಗ ಸ್ವಲ್ಪ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ
ರೆಡಿ ಇಟ್ಕೊಂಡಿದ್ದೀನಿ ಹುಣಸೆ ಹಣ್ಣಿಂದ.
ಹ್ಞೂ ಹ್ಞೂ
ಸ್ವಲ್ಪ ಹುಳಿ ಹಾಕ್ತೀನಿ. ಹುಳಿ ಹಾಕಿ ಒಂದು 2 ನಿಮಿಷ ಬೇಯಲಿ.
ಹ್ಞೂ ಹ್ಞೂ
ಮೇಲೆ ಸ್ವಲ್ಪ ಕೊತ್ತಂಬರಿ ಆಫ್ ಮಾಡಿಂದ ಹಾಕಿದ್ರೂ ನಡೆಯುತ್ತೆ ಅದು.
ಕುಸುಬಿ ಹಾಲಿನ ಮುಳುಗಾಯಿ ರಸಪಲ್ಯ ರೆಡಿ.
ನಮ್ಮ ಹಳ್ಳಿ ಸೊಗಡಿನ ಕುಸುಬಿ ಹಾಲಿನ ಅಕ್ಕಿ ಹುಗ್ಗಿ ಮತ್ತು ಮುಳುಗಾಯಿ ಪಲ್ಯ ರೆಡಿಯಾಗಿದೆ. ತಿಂದು ಹೇಗಿದೆ ಅಂತಂದು ಹೇಳಪ್ಪ.
ತುಂಬ ತುಂಬ ಧನ್ಯವಾದಗಳಮ್ಮ.
ಹ್ಞೂನಪ್ಪ.
ನೋಡಿದ್ರಲ್ಲ ಅಮ್ಮ ನಮ್ಮ ಹಳ್ಳಿ ಸೊಗಡಿನ ಈ ಕುಸುಬಿ ಹಾಲಿನಿಂದ ಮಾಡಿರುವಂತಹ ಅಕ್ಕಿ ಹುಗ್ಗಿ ಹಾಗೆ ಮುಳುಗಾಯಿ ಪಲ್ಯ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಕಾಂಬಿನೇಷನ್ ಏನಪ್ಪ ಅಂತಂದರೆ ಬಳಕದ ಮೆಣಸಿಕಾಯಿ ಅಥವಾ ನಮ್ಮ ಕಡೆಗೆಲ್ಲ ಇದನ್ನು ಮಜ್ಜಿಗೆ ಮೆಣಸಿಕಾಯಿ ಅಂತ ಕರಿತೀವಿ. ಇದರಲ್ಲಿ ಪ್ರಮುಖವಾಗಿ ಎರಡು ಅಂಶಗಳನ್ನು ನಾವು ಗಮನಿಸಬೇಕು. ಅರ್ಶಿಣದ ಎಲೆಯನ್ನು ಬಳಸಿದ್ದಾರೆ. ಅರ್ಶಿಣದ ಎಲೆ ಸಾಕಷ್ಟು ಆರೋಗ್ಯಕರ ಅಂಶಗಳನ್ನು ಒಳಗೊಂಡಿದೆ. ಪ್ರಮುಖವಾಗಿ ಇದು ನಮ್ಮ ಚರ್ಮದ ಕಾಂತಿಗೆ ಬಹಳನೇ ಉಪಯುಕ್ತ ಅಂತ ಹೇಳಬಹುದು. ಜೊತೆಗೆ ಇದು ಉರಿಯೂತವನ್ನು ಕೂಡ ಕಡಿಮೆ ಮಾಡುವಂಥದ್ದು. ಮತ್ತು ಇದರಲ್ಲಿ ಕುಸುಬಿಯನ್ನು ಏನು ಬಳಸಿದಾರಲ್ಲ, ಈ ಕುಸುಬಿ ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಪೂರಕವಾದಂತಹ ಒಂದು ಆಹಾರ. ಜೊತೆಗೆ ಇದು ಕೂಡ ಈ ಸಂಧಿವಾತ ಮತ್ತು ಇತರ ಸಮಸ್ಯೆಗೆ ಇದು ಬಹಳ ಉಪಯುಕ್ತ ಅಂತ ಹೇಳಬಹುದು. ಬನ್ನಿ ಈಗ ತಡ ಮಾಡ್ದೇನೆ ಈ ಅಕ್ಕಿ ಹುಗ್ಗಿಯನ್ನು ತಿನ್ನೋಣ. ಮೇಲೆ ಸಾಕಷ್ಟು ತುಪ್ಪವನ್ನು ಹಾಕಿ ಕೊಟ್ಟಿದ್ದಾರೆ. ಮೊದಲು ಅಕ್ಕಿ ಹುಗ್ಗಿಯನ್ನು ಹಾಗೆ ತಿನ್ನೋಣ. ವಾ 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 ವಾ, ಗುಳುಮ್ ಅಂತ ನುಂಗು ಬಿಡ್ಬೋದು, ಅಷ್ಟು ರುಚಿಯಾಗಿದೆ. ಮತ್ತು ಕುಸ್ಬಿ ಹಾಲಿನ ಫ್ಲೇವರ್ ರೀ, ವಾಹ್! ಅಕ್ಕಿ ಹುಗ್ಗಿ ಕುಸ್ಬಿ ಹಾಲಲ್ಲಿ ಬೆಂದ್ರಣೆ ಮಜಾ ಅದು. ಮತ್ತು ತುಪ್ಪದ ಕಾಂಬಿನೇಷನ್ನು ಅತ್ಯದ್ಭುತ ಅಂತ ಹೇಳ್ಬೋದು. ಮತ್ತು ಬೆಲ್ಲ ಸ್ವಲ್ಪ ಹಾಕಿದ್ರು ಅದರ ಫ್ಲೇವರ್ ಎಲ್ಲೋ ಒಂದು ಕಡೆ ನಮಗೆ ಕಂಡು ಬರುತ್ತೆ. ಬನ್ನಿ ಈಗ ತಡ ಮಾಡ್ದೇನೆ ಸ್ವಲ್ಪ ಇದಕ್ಕೆ ಈ ಕುಸುಬಿ ಹಾಲಿನಿಂದನೇ ಮಾಡಿರುವಂತಹ ಮುಳುಗಾಯಿ ಪಲ್ಯ ಅಥವಾ ಬದನೆಕಾಯಿ ಪಲ್ಯ ಏನು ಮಾಡಿಕೊಟ್ಟಿದ್ದಾರೋ ಇದ್ರ ಜೊತೆಗೆ ಕಲಿಸ್ಕೊಂಡು ಆಹಾ, ಈ ರೀತಿಯ ನಮ್ಮ ಪಾರಂಪರಿಕ ಶೈಲಿಯ ಆಹಾರಗಳನ್ನು ತಿನ್ನದೇ ಇದ್ದರೆ ನಮ್ಮ ಜೀವನನೇ ವ್ಯರ್ಥ ಅಂತ ಹೇಳ್ಬೋದು. ಯಾಕೆಂತಂದರೆ ಇವೇ ಅಲ್ವಾ ನಮ್ಮ ಪೂರ್ವಜರು ನಮಗೋಸ್ಕರ ಬಿಟ್ಟು ಹೋಗಿರುವಂತಹ ನಿಜವಾದ ಆಸ್ತಿ ಅಂತಂದರೆ. ರುಚಿ ಅತ್ಯದ್ಭುತವಾಗಿದೆ. ಹಿಂಗೆ ತಿಂತ ತಿಂತ ಜೊತೆಗೆ ಒಂದೇ ಒಂದು ಮಜ್ಜಿಗೆ ಮೆಣಸಿಕಾಯಿನ, ಆಹಾ, ರುಚಿ ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇದೆ ಅಂತ ಹೇಳ್ಬೋದು. ಆಹಾ, ಒಂದೆರಡು ತುತ್ತು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ, ತಡ್ಕೊಳಕ್ಕಾಗ್ತಾ ಇಲ್ಲ ರೀ. ಆಹಾ, ನೋಡಿ, ಬಾಯಲ್ಲಿ ಇಡ್ತಿದ್ದ ಕ್ಷಣ ಅದು ಕರಗಿ ಹೋಗ್ತಾ ಇದೆ. ಅಷ್ಟು ಅದ್ಭುತವಾಗಿದೆ, ಅಷ್ಟು ರುಚಿಕರವಾಗಿದೆ ಈ ಒಂದು ಅಕ್ಕಿ ಹುಗ್ಗಿ. ನೀವು ಕೂಡ ಇನ್ನೂವರೆಗೂ ಇದನ್ನು ಟ್ರೈ ಮಾಡಿಲ್ಲ ಅಂತಂದರೆ ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ನಿಮಗೆ ಇಷ್ಟ ಆಗುತ್ತೆ. ಮತ್ತು ಈ ಅಕ್ಕಿ ಹುಗ್ಗಿ ಮತ್ತು ಮುಳುಗಾಯಿ ಪಲ್ಯ ಇವೆರಡರ ಕಾಂಬಿನೇಷನ್ನು ಅತ್ಯದ್ಭುತ. ಮತ್ತು ಇವೆರಡರಲ್ಲೂ ಇರುವಂತಹ ಆರೋಗ್ಯಕರ ಅಂಶಗಳನ್ನು ನಾನು ಹೇಳ್ತಾ ಕೂತ್ರೆ ಒಂದಲ್ಲ ಎರಡಲ್ಲ ಸಾಕಷ್ಟಿವೆ. ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಸಂಚಿಕೆಯಲ್ಲಿ ನಮ್ಮ ಪಾರಂಪರಿಕ ಶೈಲಿಯ ಅಕ್ಕಿ ಹುಗ್ಗಿಯನ್ನು ಯಾವ ರೀತಿ ಮಾಡೋದು ಅಂತ ಅಮ್ಮ ತಿಳಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ಖಾದ್ಯಗಳನ್ನು ನಾವು ನಿರಂತರವಾಗಿ ತಮಗೆ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡಿ, ಇಷ್ಟವಾದರೆ ಲೈಕ್ ಮಾಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.